Hi friends, welcome back to my new blog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡೋ ಹೊತ್ತಿಗೆ ಗಂಟೆ ಬಂದು 10:45 ಆಯ್ತು. ಇವತ್ತು ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮುಗಿಸಿದ್ದೀನಿ. ಶೌರ್ಯನೂ ಕೂಡ 9:45ಗೆ ನಿದ್ರೆ ಬರ್ತದೆ ಅಂತ ಹೇಳಿದೆ, ಅದಕ್ಕೋಸ್ಕರ ಮಲಗಿಸಿದ್ದೀನಿ. ಅಡುಗೆ ಕೂಡ ಆಯಿತು. ಮೀನು ಸಾರು ಮಾಡಿದ್ದೀನಿ, ಮತ್ತೇಳಿ ಜಪ್ ಸಾರು ಮಾಡಿದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನಾವು ಮತ್ತೇಳಿ ಅಂತ ಕರಿತೀವಿ. ಕೆಲವ್ರ ಕಡೆ ಒಂದು ಸ್ವಲ್ಪ ದೊಡ್ಡದಾದರೆ ಅದೇ ಮೀನು ಸಿಲ್ವರ್ ಫಿಶ್ ಅಂತ ಕರೀತಾರೆ, ಬೆಳ್ಳು ಮೀನು ಅಂತ ಕರೀತಾರೆ, ಬೆಳ್ಳು ಜಬ್ಬು ಅಂತ ಕರೀತಾರೆ. ಒಂದೊಂದು ರೀತಿ ಒಂದೊಂದು ಥರ ಕರೀತಾರೆ. ಕೆಲವರೆಲ್ಲ ಅದನ್ನೇ ಒಣ ಮೀನಾದರೆ ಕರ್ಮೀನು ಅಂತ ಕರೀತಾರೆ. ಈ ರೀತಿ ಎಲ್ಲ ಕರೀತಾರೆ. ನಾವು ಮತ್ತೇಳಿ ಜಬ್ಬು ಅಂತ ಕರಿತೀವಿ. ಅದನ್ನೇ ಸಾರು ಮಾಡಿದ್ದೀನಿ. ನಿನ್ನೆ ಫುಲ್ ಇಡೀ ದಿನ ವ್ಲಾಗ್ನೇ ಶುರು ಮಾಡಿಲ್ಲ, ಯಾಕಂದರೆ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇದ್ದಿತ್ತು, ಅದಕ್ಕೋಸ್ಕರ ವ್ಲಾಗ್ ಶುರು ಮಾಡೋ ಮನಸ್ಸೇ ಇರಲಿಲ್ಲ. ಹಾಗೆ ಇವತ್ತು ಕೂಡ ಮಳೆ ಬರ್ತಾ ಉಂಟು, ಆದರೂ ಇರಲಿ ಶುರು ಮಾಡುವಂತ ಶುರು ಮಾಡಿದ್ದೀನಿ. ನೋಡೋಣ ಎಲ್ಲಿ ತನಕ ಹೋಗ್ತದೆ ಈ ವ್ಲಾಗ್ ಅಂತ ಗೊತ್ತಿಲ್ಲ. ಮಳೆ ಬರ್ತಾ ಉಂಟು ನೋಡಿ. ಶೌರ್ಯ ಜಸ್ಟ್ ಇವಾಗ ಎದ್ದ, ಎದ್ಬಿಟ್ಟು ಚಿಪ್ಸ್ ತಿಂತ ಇದ್ದ. ಹಾಗೆ ಅವನಿಗೊಂದು ಇಲ್ಲಿ ಈ ರೀತಿ ಆಗಿತ್ತು ನೋಡಿ, ತೋರಿಸ್ಲಿಕ್ಕೆ ಬಿಡುವುದಿಲ್ಲ ಅವನು. ಇರುವೆ ಇತ್ತು ನೋಡಿ, ಇಲ್ಲೊಂದು ಇರುವೆ. ನೀನು ತೋರಿಸಿದ್ರೆ ಮಾತ್ರ ನಾನು ನಿಂಗೆ ಈಗ JCB ಹಾಕ್ಕೊಡ್ತೀನಿ, ಇಲ್ದಿರಿಲ್ಲ. ಹಾಂ ತಡಿ, ಸರಿ ಮಾಡಿ ತೋರಿಸ್ತೇನೆ. ಇಲ್ಲಿ ನೋಡಿ, ಇಲ್ಲೊಂದು ಈ ರೀತಿ. ಇದು ಬಂದು ಗುಳ್ಳೆ ಅಲ್ಲ ಆಯಿತಾ, ಇದು ಮೂಳೆ. ಮೂಳೆ ಗಟ್ಟಿ ಒಂಥರ ಏನಂತಾರೆ, ಆ ಕಡೆ ಇಲ್ಲ ಮಗನೆ, ಈ ಕಡೆ ಇಲ್ಲ, ಈಚೆಗೆ ಮಾತ್ರ ಇತ್ತು. ಇಲ್ಲಿತ್ಕ ಅದೊಂಥರ ಮೂಳೆ, ಮುಟ್ಟಿದರೆ ಒಂಥರ ಗಟ್ಟಿ ಇರ್ತದೆ ಅದು. ಅಮ್ಮ ಗುಡ್ಡಮಡಿಗೆ ಕಿವಿ ಆಂಚನೆ ಹೇಳ್ಕೊಂಡಿದ್ಲು ಆಯಿತಾ. ಅದು ಕಿವಿ ಆಂಚನೆ ಬರ್ತದೆ ನೋಡಿ, ಗುಡ್ಡಮಡಿ ದೇವರಿಗೆಲ್ಲ ಹೇಳ್ಕೊಳ್ತಾರೆ ನೋಡಿ. ಅವತ್ತು ಹೇಳ್ಕೊಂಡದ್ದು ಒಂದು ವರ್ಷನೇ ಆಯ್ತು ಹೇಳ್ಕೊಂಡು. ಅದು ಹೋದರೆ ಕಿವಿ ಆಂಚನೆ ಹಾಕ್ತೀನಿ ಅಂತ ಹೇಳ್ಕೊಂಡದ್ದು ಗುಡ್ಡಮಡಿ ದೇವರಿಗೆ. ಅದು ಹೇಳ್ಕೊಂಡು ಒಂದು ತಿಂಗಳಿಗೆ ಸ್ವಲ್ಪ ಕಮ್ಮಿ ಆಗಿತ್ತಾಯ್ತು. ಒಂಥರ ಮೂಳೆ ಥರ, ಅದು ಗುಳ್ಳೆ ಅಲ್ಲ, ಅಂತ ಮೂಳೆ ಥರ ಉಂಟು. ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಹೇಳಿ ಆಯಿತಾ. ಮೂಳೆ ಥರ ಉಂಟು. ಅದೇ ಹೇಳ್ಕೊಂಡು ಒಂದು ತಿಂಗಳಲ್ಲಿ ಸ್ವಲ್ಪ ಕಮ್ಮಿ ಆಗಿತ್ತು. ಆದಮೇಲೆ ಹೋಗ್ಲಿಕ್ಕೆ ಆಗಲಿಲ್ಲ. ಷಷ್ಠಿ ದಿನ ಹೋಗ್ಬೇಕಂತ ಅಂದ್ಕೊಂಡದ್ದು ಗುಡ್ಡಮಡಿ ಷಷ್ಠಿ ದಿನ. ಅವತ್ತು ಹಸ್ಬೆಂಡಿಗೆ ಬನ್ನಿ ಹೋಗುವ ಅಂತ ಹೇಳಿದೆ, ಅವರು ಬರಲಿಲ್ಲ. ಅವರಿಗೇನು ರಜೆ ಕೊಡಲಿಲ್ಲ ಆಗಿತ್ತು ಅವರಿಗೆ, ಅವತ್ತು ಬರಲಿಲ್ಲ. ಹಾಗೆ ಅಂದೇ ದಿನ ಆಗಬೇಕಂತ ಇಲ್ಲ, ಯಾವ್ದಾದ್ರು ದಿನ ಆಗಿ ಹೋಗ್ಬೋದು. ಹೋಗಲಿಕ್ಕೆ ಟೈಮೇ ಸಿಗಲಿಲ್ಲ. ಅದೊಂದು ಹಾಕಿ ಬರಬೇಕು. ನೋಡುವ, ಹೋದಾಗೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಆದರೆ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಹೇಳಿ ಆಯಿತಾ. ಈ ರೀತಿ ಕಿವಿಯಲ್ಲಿ ಇಲ್ಲಿ ಅದೊಂಥರ ಮೂಳೆ ಥರ ಗುಳ್ಳೆ ಆಯಿತಾ, ಮತ್ತು ಒತ್ತಿದ್ರೆ ಗಟ್ಟಿ ಕಲ್ಲು ಬರ್ತದೆ ನೋಡಿ, ಆ ರೀತಿ ಅನಿಸ್ತದೆ. ಅಂದರೆ ಮೂಳೆ ಥರ ಎದ್ದಿತ್ತದು. ಇವಾಗಲ್ಲ, ಸಣ್ಣವನಿದ್ದಾಗಲಿಂದನೇ ಉಂಟು ಅವನಿಗೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ನನಗೆ ಸ್ವಲ್ಪ ಹೇಳಿ ಆಯಿತಾ. ಹಾಗೆ ನಂಗೊಂದು ನೆನಪಾಯ್ತು, ಏನಂದರೆ ನಾವು ಶಾಲೆಗೆ ಹೋಗೋ ಟೈಮಿಗೆ ಈ ರೀತಿದೆಲ್ಲ ಬರ್ತಾಯಿತ್ತು ನೋಡಿ. ಹುಳ್ಸೆಹಣ್ಣು ಮತ್ತು ಬೆಲ್ಲದಿಂದ ಮಾಡಿರ್ತಾರೆ ನೋಡಿ. ಇದು ಅವಾಗೆಲ್ಲ 1 ರೂಪಾಯಿಗೆ 2 4 ಬರ್ತಾಯಿತ್ತು. ತುಂಬಾ ಇಷ್ಟ ಇದೆ ನನಗೆ. ಹಾಗೆ ನಿನ್ನೆ ಅಮ್ಮ ತಂದಿದ್ಲು, ನಿಮ್ಮ ಜೊತೆ ಶೇರ್ ಮಾಡುವ ಅಂತ, ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಗಲಿ ಅಂತ ತೋರಿಸ್ತಾ ಇದ್ದೀನಿ.
ಯಾರಿಗೆಲ್ಲ ಇದು ಇಷ್ಟ ಅಂತ ಹೇಳಿ. ಈ ರೀತಿದೆ ಒಂದಷ್ಟು ತಿಂಡಿಗಳೆಲ್ಲ ಬರ್ತಾ ಇತ್ತು. ಅಕ್ರೂಟ್ ಇರ್ಬೋದು, ಇಲ್ಲ ಈ ಥರ ಕಟ್ಟಮಿಟ್ಟ ಇರ್ಬೋದು, ಇಲ್ಲಾಂದರೆ ರಸಗುಲ್ಲ ಇರ್ಬೋದು. ಇನ್ನೊಂದು ವೈಟ್ ಕಲರ್ ಸ್ವೀಟ್ ಬರ್ತಾ ಇತ್ತು, ಅದು ಬಾಯಿಗಿಟ್ಟು ಕೂಡ ಕರ್ಗಿ ಹೋಗ್ತಾ ಇತ್ತು. 1 ರೂಪಾಯಿಗೆ 4 ಪೀಸು 2 ಪೀಸು ಬರ್ತಾ ಇತ್ತು. ಎಂಥದ್ದು ಒಂಥರ ನೋಡಿ, ಅದಕ್ಕೆ ಹೆಸರು ಅದು ನೆನ್ಪು ಬರ್ತಾ ಇಲ್ಲ ನನಗೆ. ಕಡಲೆ ಹಿಟ್ಟಿಂದನೋ ಎಂಥದ್ದು ಇಂದನ ಮಾಡುದದು, ನನಗೆ ಅದು ಅಷ್ಟು ನೆನ್ಪು ಬರ್ತಾ ಇಲ್ಲ. ಕಡೆ ಮಾಮ ಇರ್ಬೋದು, ನಿಪ್ಪಟ್ಟಿರ್ಬೋದು. ನಾ ಜಾಸ್ತಿ ತಿಂತಾ ಇದ್ದಿದ್ದು ಒಂದೇ ಇದು, ಮತ್ತು ಮಾಮ. ಕಡಿಕೆ ಈ ರೀತಿದು ಇನ್ನೊಂದು ಬರ್ತೈತೆ ನೋಡಿ, ಓಕೆ ಓಕೆ ಬರ್ತಾ ಇತ್ತು ಕುರ್ಕುರಿ, ಅದೆಲ್ಲ ತುಂಬ ಇಷ್ಟ ಆಗ್ತಾ ಉಂಟು. ಹಾಗೆ ನಿನ್ನೆ ಬರಬೇಕಾದ್ರೆ ಅಮ್ಮ ಅಕ್ರೂಟ್ ತಂದಿದ್ಲು. ಇದು ಬಂದು ಅಕ್ರೂಟ್. ಅಕ್ರೂಟ್ ನನಗೆ ಇಷ್ಟ ಇಲ್ಲ, ಇದನ್ನು ಶೌರ್ಯನಿಗೆ ಕೊಡೋದು. ಅಕ್ರೂಟ್ ಅಷ್ಟು ಇಷ್ಟ ಇಲ್ಲ ನನಗೆ, ಇದು ತುಂಬ ಇಷ್ಟ ಇದೆ. ಯಾರಿಗೆಲ್ಲ ಇಂಥದ್ದೆಲ್ಲ ತಿಂಡಿ ಎಲ್ಲ ತಿಂದಿದ್ದ ನೆನಪಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ತುಂಬಾ ಚೆನ್ನಾಗಿರುತ್ತೆ. ಆದರೆ ಈಗ ಇದಕ್ಕೆ ಒಂದಕ್ಕೆ 5 ರೂಪಾಯಿ ನೋಡಿ. ಅವಾಗ ನಾಲ್ಕು ಪೀಸ್ ಕೊಡ್ತಾಯಿದ್ರು ಅನ್ನೋ ನೆನಪು ನನಗೆ. ಇವಾಗ ಒಂದಕ್ಕೆ 5 ರೂಪಾಯಿ. ತುಂಬ ಹೋಗ್ತಾ ಹೋಗ್ತಾ ಎಷ್ಟು ಹತ್ತಾದರೂ ಆಗ್ಬೋದು. ಇವಾಗ ಗಂಟೆ ಬಂದು 1 ಗಂಟೆ ಐತೆ. ದನಗಳಿನ ಕೆಲಸ ಎಲ್ಲ ಮುಗಿಸಿ ಬಂದೆ. ನಾನು ಎಷ್ಟೊತ್ತಿ ವ್ಲಾಗ್ನ ಶುರು ಮಾಡ್ರು ಇದೇ ಥರ ಶೌರ್ಯ ಕಿರಿಕಿರಿ ಕಿರಿಕಿರಿ ಮಾಡ್ತಾ ಇರ್ತಾನೆ. ನಂಗೆ ಬರೀ ಬೇಜಾರು ಬಂದೋಯ್ತು. ಹಾಗೆ ಒಂದೆರಡು ಹಾಡು ನೋಡಿದ್ದೆ ಅಂತ ಹೇಳಿದ್ದೆ ಮೊನ್ನೆ ವ್ಲಾಗ್ನಲ್ಲಿ. ಅದಕ್ಕೆ ಸೀರೆ ಉಟ್ಟಿದ್ದೆ ಆಯಿತಾ. ಸೀರೆ ನಿನ್ನೆನೂ ಕೂಡ ಸೀರೆ ಉಟ್ಟಿದ್ದೆ ನಾನು. ಸೀರೆ ಉಟ್ಟ ವ್ಲಾಗ್ ಮಾಡಬೇಕು, ಸಾರಿ ರೀಲ್ಸ್ ಮಾಡಬೇಕು ಅನ್ನೋಷ್ಟ್ರೊಳಗೆ ಶೌರ್ಯ ಮಾಡಲಿಕ್ಕೆ ಬಿಡಲಿಲ್ಲ. ಇವತ್ತು ಕೂಡ ನೀವು ನೋಡ್ಬೋದು ನನ್ನನ್ನು ಸೀರೆ ಎಲ್ಲ ಉಟ್ಟು ರೆಡಿಯಾಗಿದ್ದೆ ಆಯಿತು. ಒಂದು ಕಡೆ ಮಳೆ ಬಿಡ್ತಾ ಇರಲಿಲ್ಲ ನನಗೆ ರೀಲ್ಸ್ ಮಾಡಲಿಕ್ಕೆ, ಇನ್ನೊಂದು ಕಡೆ ಶೌರ್ಯ ಬಿಡ್ತಾ ಇರಲಿಲ್ಲ. ಏನಾದರೂ ಒಂದು ಉಪದ್ರ ಕೊಡ್ತಾ ಇದ್ದ. ಒಂದೇ ಟ್ರೈಬೋರ್ಡ್ನ ಎಳೆಯೋದಿರ್ಬೋದು, ಇಲ್ಲಾಂದರೆ ಅಲ್ಲ ಹೀಗೆ ಹೀಗೆ ಅಲ್ಲಾಡ್ಸೋದಿರ್ಬೋದು, ಏನಾದರೂ ಒಂದು ತೊಂದರೆ ಕೊಡ್ತಾ ಇದ್ದ. ಹಾಗೆ ತೊಂದರೆ ಕೊಡ್ತಾ ಇರಬೇಕಾದ್ರೆ ಅವನಲ್ಲಿ ಜಾರಿ ಬಿದ್ದ, ತಲೆ ಡಣ್ಣಂತಂತೆ ನೋಡಿ.
ದುಡ್ಡು.
ಹೇಗೆ ಬಿದ್ದೆ ಮಗ್ನೆ?
ದುಡ್ಡು.
ಹಂಗೆ ಬಿದ್ಯಾ? ಎಲ್ಲಿ ನೋವಾಯ್ತ?
ದುಡ್ಡು ದುಡ್ಡು ದುಡ್ಡು.
ನೋವು ಅದ್ದೆಲ್ಲೇ?
ದುಡ್ಡು ದುಡ್ಡು.
ಅಲ್ಲಲ್ಲ, ಸುಳ್ಳು ಹೇಳ್ಬೇಡ. ಇಲ್ಲೇ.
ದುಡ್ಡು ದುಡ್ಡು ದುಡ್ಡು.
ಕಾಲಲ್ಲೂ ನೋವಾಯ್ತು, ಹೊಟ್ಟೆಯಲ್ಲೂ ನೋವಾಯ್ತಾ? ಹೊಟ್ಟೆಯಲ್ಲೂ ನೋವಾಯ್ತು ನಿಂಗೆ? ನಿಂಗೆ ಓಡಂತ ಯಾರು ಹೇಳದ್ದು?
ಬ ಮ
ಅಮ್ಮ ಎಂತ ಮಾಡ್ತಿದ್ದೇಳು? ಅಮ್ಮ ಎಂತ ಮಾಡ್ತಿದ್ದೆ ನೀ ಬೀಳೋತಿಗೆ?
ಬೋ.
ಬೋ. ಹಾಗೆ ಇವತ್ತು ಕೂಡ ನಂದು ರೀಲ್ಸ್ ಆಗಲಿಲ್ಲ, ನಿನ್ನೆನೂ ಆಗಿಲ್ಲ, ಇವತ್ತು ಆಗಿಲ್ಲ. ಬೋಶ್ಯೋ ಮೋರ್ಯಾ ಮುದ್ದೋ ದಿದ್ದ ಮಾವು. ಸರಿ ಮಾಡಿ ಮಾತಾಡಲ್ಲ. ಆಯ್ ಹೇಳ.
ಆ ಈ ಈ ಹೇಳ ಹೇಳ, ಹೇಳುದಿಲ್ಲ. ಇನ್ನು ಊಟ ಮಾಡ್ಲಿಕ್ಕೆ ಉಂಟು. ಹಾಗೆ ಗಂಟೆ ಅದೇ ಅಮ್ಮ ಬರಬೇಕಾದ್ರೆ 2:30 ಆಗ್ತದೆ, 2, 2:30 ಆಗುತ್ತೆ. ಯಾಕೆ ನಂಗೆ ಅಷ್ಟು ಉಪದ್ರ ಕೊಡು ಶೌರ್ಯ? ಏನು ಹಿಂಸೆ ಕೊಡ್ತಂದರೆ ಬರೀ ನನಗೆ ಟಾರ್ಚರ್ ಟಾರ್ಚರ್ ಅನಿಸಿಬಿಟ್ಟಿತ್ತು ಶೌರ್ಯನಿಂದ. ಮಳೆ ಹೋಯ್ತಾ? ಮಳೆ ಹೋಯ್ತಾ? ಎಂತಾಯ್ತು? She she ಇಲ್ಲ ಮಗನೇ. ಆಯ್ತಾ? ಇವತ್ತು ಬೆಳಿಗ್ಗೆಯಿಂದ ಶೌರ್ಯ ಅಳ್ತಾನೇ ಇದ್ದಾನೆ, ಏನಾದರೂ ಒಂದು ಮಾಡ್ಕೊಳ್ತಾ ಇದ್ದ. ಈಗ ಏನಾಯ್ತಂದರೆ ಊಟಕ್ಕೆ ಹಾಕಿ ಇಟ್ಟಿದ್ದಾಯ್ತು, ಅದು ಬೆಕ್ಕು ಬಂದು ತಿಂತ ಇತ್ತು. ಅದಕ್ಕೆ ನಾನು ಜೋರು ಮಾಡಿದೆ, ಅದು ಕೇಳ್ತಾ ಇದ್ದೆ ನೋಡಿ. ನಾನು ಏನಂದೆ ಶೌರ್ಯ? ನಾ ಏನಂದೆ? ಮಾಮು ಮಾಡ್ತಾ ನೀ ಇಲ್ಲೇ ಕೂತ್ಕೊಂಡಿದ್ದೆ, ಅದನ್ನ ಎಬ್ಬುಕಾತಿಲ್ಲ ನಿಂಗೆ? ಮೂಗಿನ ಕೈ ತೆಗೆ, ಮೂಗಿನ ಕೈ ತೆಗೆ ಶೌರ್ಯ. ತೊಂಡಿಯಾ ಇಲ್ಲಿ ಬಾ, ಉರ್ಸುತ್ತೆ ಬಾ. ನಾವು ಊಟ ಮಾಡಲಿಕ್ಕೆ ಇದೇ ಮತ್ತೇಳಿ ಸಾರು ಮತ್ತು ಸ್ವಲ್ಪ ಚಿಪ್ಸ್ ತಗೊಂಡಿದ್ದೀನಿ. ಇನ್ನು ನಾನು ಊಟ ಮಾಡಿ ಮತ್ತೆ ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ. ಅವ ಎಂತ ಮಾಡ್ತಾ? ಕಣ್ಣು ಹೇಗೆ ಮಾಡುತ್ತೆ ಮಗ ಕಣ್ಣು? ಅಯ್ಯೋ ಕಂದ. ಹಾಗೆ ಮಾಡ್ತಾ ಮಾವು. ಬಾ, ನೀಗ ಊಟ ಮಾಡು ಬಾ. ಇವಾಗ 3 ಗಂಟೆ ಆಯ್ತು. ಒಂದು ಅರ್ಧ ಗಂಟೆ ಮಲ್ಕೊಳ್ಳುವ ಅಂತ ಹೋದೆ. ಶೌರ್ಯ ಮತ್ತು ಆಡಲಿಕ್ಕೆ ಅಂತ ಹೊರಗಡೆ ಓಡ್ದೆ. ಮತ್ತೆ ಅವನೊಬ್ಬನೇ ಹೊರಗಡೆ ಬಿಡೋದು ಬೇಡ ಅಂತ ಹೇಳಿ ಮತ್ತೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಸುಮ್ಮನೆ ಕೂತ್ಕೊಂಡಿದ್ದೀನಿ. ಅವನಿಲ್ಲಿ ಸುಮ್ಮನೆ ಆಟ ಆಡ್ತಾ ಇದ್ದ ನೋಡಿ. ಹಾಗೆ ಇವತ್ತು ನಾಗೂರಿಗೆ ಹೋಗಬೇಕು ಅಂದ್ಕೊಂಡಿದ್ದಾಯ್ತು. ಶೀ ಅಲ್ಲ ಮಗ, ಅದು ಮಣ್ಣು. ನಾಗೂರಿಗೆ ಹೋಗಬೇಕು ಅಂದ್ಕೊಂಡಿದ್ದೆ. ಮೊಬೈಲಿನ ಸ್ಕ್ರೀನ್ ಗಾರ್ಡ್ ಹೊಡೆದು ಹೋಗಿತ್ತು. ಮೊನ್ನೆನೂ ಹೋಗಬೇಕಿದ್ದಿತ್ತು. ಮೊನ್ನೆನೂ ಹೋದಾಗ ಮೊಬೈಲ್ ಅಂಗಡಿ ಕ್ಲೋಸ್ ಇದ್ದಿತ್ತು. ಮತ್ತು ಇವತ್ತು ಹೋಗ್ಬೇಕು ಅನ್ಕೊಂಡು ಇವತ್ತು ಆಗಲಿಲ್ಲ, ನಾಳೆ ನೋಡಬೇಕು. ಸ್ಕ್ರೀನ್ ಗಾರ್ಡ್ ಹೊಡೆದವ್ರು ಒಂಥರ ಹಳೆ ಮೊಬೈಲ್ ಥರ ಅನಿಸುತ್ತದೆ, ಹೊಸ ಸ್ಕ್ರೀನ್ ಗಾರ್ಡ್ ಹಾಕೊಂಡ್ರೆ ಹೊಸ ಮೊಬೈಲ್ ಥರ ಅನಿಸ್ತದೆ. ಶೌರ್ಯ ಬೀಳ್ಸೋಕ್ಕೆ ಬೀಳ್ಸೋಕ್ಕೆ ಅಲ್ಲಲ್ಲಲ್ಲೇ ಬರೀ ಬಿದ್ದಿತ್ತು. ಇನ್ನು ಹಾಗೆ ಮತ್ತು ಈ ಅಕ್ಟೋಬರ್ ಬಂದರೆ ಈ ಮೊಬೈಲ್ ತಗೊಂಡು ಒಂದು ವರ್ಷ ಆಗುತ್ತೆ, ಒಂದು ವರ್ಷ ಕಂಪ್ಲೀಟ್ ಆಗುತ್ತದೆ. ನನ್ನ ಫೋನ್ ಬಂದು ಓಪೋ F23.
5G. ನನ್ನ ಫೋನ್ ಬಂದು ಇದು. ಆವಾಗ ನಾ ತಗೊಂಡಾಗ ಎಷ್ಟು ಇತ್ತಂದರೆ 24,000 ಇದ್ದಿತ್ತು ಇದಕ್ಕೆ. ಅಕ್ಕ ತೆಗೆದು ಕೊಟ್ಟದಂತ ನಾನು ವ್ಲಾಗ್ನಲ್ಲಿ ಹೇಳಿದ್ದೆ ನಿಮಗೆ. ಇವಾಗ ಕಮ್ಮಿ ಆಯಿತು, ಆವಾಗ ಜಾಸ್ತಿ ಇತ್ತು. ಇದು ತಗೊಂಡ್ರ ಮೇಲೆ ನಂಗೆ ಅನಿಸಿತ್ತು ಎಂತ ಗೊತ್ತುಂಟ, 25,000ಕ್ಕೆಲ್ಲ ಐಫೋನ್ ಉಂಟು, ಅಂದರೆ ಸೆಕೆಂಡ್ ಹ್ಯಾಂಡ್ MG ಎಂಥದ್ದು ಉಂಟು ನೋಡಿ ಅವರದ್ದು ಇನ್ಸ್ಟಾಗ್ರಾಮಲ್ಲೇ, ಎಂಥದೋ ಕೊಪ್ಪಳ, ಕೊಪ್ಪಳ ಹಾಂ ಅಲ್ಲಿರೋದು ಸ್ಟೋರ್. ಏನಾ ಅದು? ಸಗಣಿ ನೀರು ಮಗನೇ, ಅದು ಸಗಣಿ ನೀರು. ಕೊಪ್ಪಳದಲ್ಲಿ ಉಂಟು ಅವರದ್ದು MG store ಎಂಥದ್ದು ಒಂದು ಉಂಟು ಅದರಲ್ಲಿ. ಅವರ ಹತ್ರ ಎಲ್ಲ ಸ್ವಲ್ಪ ಕಮ್ಮಿಗೆ ಒಳ್ಳೊಳ್ಳೆ ಫೋನೇ ಸಿಗ್ತದೆ. 25,000 ರೂಪಾಯಿಗೆ ನೋಡಿದ್ದಾಗಿತ್ತು ನಂಗೆ ಅನಿಸ್ತು, ಶೇ ಅದೇ ಮುಂಚೆನೇ ಅದು ಗೊತ್ತಿದ್ದಿರೆ. ಇದು 24,000 ಈ ಫೋನಿಗೆ, ಅನ್ನೊಂದು 1,000 ಅಡ್ಜಸ್ಟ್ ಮಾಡಿ ಹಾಕಿದರೆ ಒಂದು ಐಫೋನೇ ಬರ್ತಾ ಉಂಟು. ಐಫೋನ್ ಅಂದರೆ ಬೇರೆ ಎಂತಕ್ಕಲ್ಲ, ನನಗೆ ಕ್ಯಾಮ್ರಾ ಕ್ವಾಲಿಟಿ ತುಂಬ ಚೆನ್ನಾಗಿರ್ತದಲ್ಲ ಐಫೋನಲ್ಲಿ, ಅದಕ್ಕೋಸ್ಕರ ಬೇಕಿದ್ದಿತ್ತು. ಇದ್ರದ್ದು ಕ್ವಾಲಿಟಿ ಚೆನ್ನಾಗಿ ಉಂಟು, ಆದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು ಅನಿಸ್ತಿತ್ತು. ಸೊ ತಗೊಂಡ್ರೆ ಮೇಲೆ ಇವಾಗ ಇವಾಗ ನನಗೆ ಆ ಥರ ಅನಿಸಿದ್ದು. ಮತ್ತು ಈಗೀಗ ಮತ್ತು ಇನ್ನೂ ತುಂಬ ಚೆನ್ನಾಗಿರೋ ಫೋನ್ನೇ ಎಲ್ಲ ಬಿಟ್ಟಿದ್ದಾರೆ. ಅಂದರೆ ಒನ್ ಪ್ಲಸ್ ಎಷ್ಟು ಅದೆಲ್ಲ ಎಷ್ಟಂತ ಗೊತ್ತಿಲ್ಲ, ಒನ್ ಪ್ಲಸ್ ಇರ್ಬೋದು, ಹಾಗೆ ಸುಮಾರೆಲ್ಲ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಚೆನ್ನಾಗಿದೆ ಎಲ್ಲ. ನಾನು ತಗೊಂಡ್ರ ಮೇಲೆ ಗೊತ್ತಾಗಿರೋದು ನನಗೆ. ನೋಡುವ ಈ ಫೋನ್ ಎಲ್ಲಿ ತನಕ ಬರ್ತದೆ, ಯಾವಾಗ ಹೊಸ ಫೋನ್ ತಗೊಳ್ತೀನಿ ಅಂತ. ಈಗ ಕಾಲು ನೋಡಿ, ಈ ಮಳೆಗಾಲ ಬಂತಂದರೆ ಈ ರೀತಿ ತೊಂದರೆ ಎಲ್ಲ ಆಗ್ತದೆ ನೋಡಿ. ನನ್ನ ಕಾಲು ಜಾಸ್ತಿ ಆಯಿತಾ, ನಾನು ನೀರಾಗಿರೋದು ಜಾಸ್ತಿ. ಇದೆಲ್ಲ ವರ್ಲಿ ತಿಂದದ್ದಂತ ಹೇಳ್ತಾರೆ. ಮುಂಚೆ ನೋಡಿ ಈ ರೀತಿ ಎಲ್ಲ ಆಯ್ತು ನೋಡಿ ಕಾಲು. ನಾನು ಇಲ್ಲಿ ಮಣ್ಣು ಹಾಕಿ ಕೊಟ್ಟಿದ್ದೆ ಅವನಿಗೆ ಸ್ವಲ್ಪ ಆಡಲಿ ಅಂತ, ಅವನು ಇಲ್ಲಿ ಮಣ್ಣು ತೋಡಿ ಆಡ್ತಾ ಇದ್ದಾನೆ ನೋಡಿ. ಎಂಡ್ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಅದೇ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ. ಕೆಲಸ ಎಲ್ಲ ಆಗಿ ಮಳೆ ಬರ್ತಾ ಇದೆ ನೋಡ್ಬೋದು ನೀವು. ಆದರೂ ಕೂಡ ವ್ಲಾಗ್ನ ಎಂಡ್ ಮಾಡಲಿಲ್ಲಲ್ಲ, ಎಂಡ್ ಮಾಡಿ ಬಿಡುವ ಅಂತ ವ್ಲಾಗ್ನ ಶುರು ಮಾಡಿದ್ದೀನಿ. ಸಾರು ಇವತ್ತು ನಿನ್ನೆದು ಟೊಮೆಟೊ ಸಾರು ಇದ್ದಿತ್ತು, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಬಂದು ಹಾಗೆ ಮತ್ತು ಮಧ್ಯಾಹ್ನ ಏನಾದರೂ ಮಾಡಬೇಕು, ಯಾಕಂದರೆ ಹಸ್ಬೆಂಡ್ ಬತ್ತೆ ಅಂತ ಹೇಳಿದರು, ಸ್ವಂತ ಬತ್ತೆ ಅಂತ ಹೇಳಿದ್ರು. ಕುಕ್ಕರಲ್ಲಿ ಅನ್ನ ಹಾಕಿ ಇಟ್ಟಿದ್ದೀನಿ, ವಿಸಿಲ್ ಹೊಡಿತದೆ ನೋಡಿ ಇವಾಗ. ಅದೇನಪ್ಪ ಕುಕ್ಕರ್ ಒಂದೊಂದು ಸಲ ವಿಸಿಲ್ ಹೊಡೋದು, ಇಲ್ಲ ಅಂದರೆ ಪ್ರೆಷರ್ ಹೋಗ್ತಾ ಇರುತ್ತೆ ಬಾಕಿ ಸೈಡೆಲ್ಲ. ನೋಡ್ತೀನಿ ಏನಾಗಿದೆ ಅಂತ ಒಮ್ಮೆ ನೋಡಿ ಬರ್ತೀನಿ. ಹಾಗೆ ನೋಡಿ ಬಂದೆ, ಅದ್ರ ಪ್ರೆಷರ್ ಹೋಗ್ತಾ ಇತ್ತು, ಅದಕ್ಕೋಸ್ಕರ ಅದ್ರದ್ದು ಡಕ್ಕನ್ನು ಮುಚ್ಚುಳ ಕ್ಯಾಪ್ ಮುಚ್ಚುತ್ತಾರೆ ನೋಡಿ, ಅದನ್ನು ತೆಗೆದ್ಬಿಟ್ಟು ಹಾಗೆ ಬೇಯಲಿಕ್ಕೆ ಇಟ್ಟು ಬಂದಿದ್ದೀನಿ. ಇನ್ನು ಅದೇ ಮಧ್ಯಾಹ್ನ ಸಂತು ಬತ್ತೆ ಅಂತ ಹೇಳಿದ್ರು.
ಹಾಗೆ ಬರಬೇಕಾದ್ರೆ ಏನಾದರೂ ಮೀನಿದ್ರೆ ಮೀನು ತರ್ತೀನಿ, ಇಲ್ಲಾಂದರೆ ಕೋಳಿ ಇದ್ದರೆ ಕೋಳಿ ತರ್ತೀನಿ ಅಂತ ಹೇಳಿದರು. ನೋಡಬೇಕು ಏನು ತರ್ತಾರೆ ಅಂತ ನೋಡಿ ಮಧ್ಯಾಹ್ನ ಮಾಡಬೇಕು. ಅವ್ರು ಬರುವಷ್ಟರೊಳಗೆ 4 ಗಂಟೆ ಡ್ಯೂಟಿ ಮುಗಿಸ್ಕೊಂಡು ಬರೋದು. ಇಲ್ಲಿ 4:30 5 ಗಂಟೆ ಆಗ ಆಗ್ತದೆ ಅವ್ರು ಬರುವಷ್ಟರೊಳಗೆ. ಹಾಗೆ ನಾಳೆ ಮಾಯಿ ಬರ್ತಾರೆ. ಇವರು ಬೆಳಿಗ್ಗೆ ಸುಮಾರು ಒಂದು 12:30 ತನಕ ಇರ್ತಾರೆ. ಅಷ್ಟರೊಳಗೆ ಮಾಯಿ ಬರ್ತಾರೆ. ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಮಾಯಿ ಬಂದರೆ ಒಂದು 15 ದಿವಸ ಇರ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಏನೆಲ್ಲ ಮಾಡ್ತಾರೆ ಅಂತ. ಅವ್ರು ಹೇಳೋದಷ್ಟೇ, ಬಂದರೆ ಒಂದೆರಡು ದಿನದಲ್ಲೇ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅವ್ರವ್ರ ಮನೆಗೆ ಅವ್ರವರಿಗೆ ಅಲ್ಲ ಎಷ್ಟಾದರೂ. ಹೇಳಿದ್ದೀನಿ ನಾನು 15 ದಿನ ಇರಬೇಕು. ಹಾಗೆ ನೆಕ್ಸ್ಟ್ ತಿಂಗಳು 4ನೇ ತಾರೀಕು ಮಾರಸ್ವಾಮಿ ಹಬ್ಬ ಅಲ್ಲ, ಅದನ್ನು ಮುಗಿಸ್ಕೊಂಡೇ ಹೋಗ್ಬೇಕಂತ ಹೇಳಿದ್ದೀನಿ. ನೋಡುವ ಏನೇನು ಮಾಡ್ತಾರೆ ಅಂತ. ನಾಳಿನ ವ್ಲಾಗ್ನಲ್ಲಿ ಅದನ್ನೆಲ್ಲ ನಾನು ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಮಾಯಿ ಬರೋದಾಗಿರ್ಬೋದು, ಇವತ್ತು ಸಂತು ಬಂದಿರೋದಾಗಿರ್ಬೋದು, ಅದನ್ನು ನಾಳಿನ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಳ್ತೀನಿ. ರಾತ್ರಿ ಒಂದು ಮಳೆ ಹೊಡೆದಿತ್ತಂದರೆ ಯಪ್ಪ, ರಾತ್ರಿ ಮಲ್ಕೊಂಡ ಸುಮಾರು 11 12 ಗಂಟೆನ ಇರ್ಬೇಕು ಮೋಸ್ಟ್ಲಿ. ಬಡ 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 ಬೀಳ್ತದೆ. ಮತ್ತು ಗಾಳಿ, ಮಳೆಗಿಂತ ಜಾಸ್ತಿ ಗಾಳಿನೇ ಸಿಕ್ಕಾಪಟ್ಟೆ ಇದ್ದಿತ್ತು. ಹಂಚಿನ ಮನೆ ಇದ್ದಿರೆ ನಿನ್ನೆ ಹಂಚೆಲ್ಲ ಹಾರ್ಕೊಂಡು ಹೋಗ್ತಿತ್ತು, ಅಷ್ಟು ಗಾಳಿ ಬಂದಿತ್ತು ಆಯಿತಾ. ಬೆಳಿಗ್ಗೆ ಎದ್ದು ನೋಡಿದರೆ ಇಲ್ಲಿ ಬಾಳೆ ಮರ ಎಲ್ಲ ಬಿದ್ದು, ಎಲ್ಲ ಮರದಲ್ಲೂ ತೆಂಗಿನಕಾಯಿ ಎಲ್ಲ ಬಿದ್ದಿತ್ತು. ಅದನ್ನೆಲ್ಲ ಎತ್ಕೊಂಡು ಬಂದೆ. ಇನ್ನು ರಾಶಿ ಹಾಕಲಿಲ್ಲ, ಅಲ್ಲಲ್ಲಲ್ಲೇ ರಾಶಿ ಹಾಕಿ ಇಟ್ಟಿದ್ದೀನಿ, ಅದನ್ನೆಲ್ಲ ಎತ್ಕೊಂಡು ಬರಬೇಕು. ಮತ್ತು ಬಾಳೆ ಮರ ಎಲ್ಲ ಬಿದ್ದಿತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಇಲ್ಲಿ ನೋಡಿ ಬಾಳೆ ಮರ ಎಲ್ಲ ಬಿದ್ದಿತ್ತು. ತುಂಬ ಕಡೆ ಮರ ಎಲ್ಲ ಬಿದ್ದಿತ್ತಂತೆ. ಬಿದ್ದು ನೈಟ್ ಕರೆಂಟೇ ಇರಲಿಲ್ಲ, ಸೊಳ್ಳೆ ಕಾಟದಲ್ಲಿ ನಿದ್ರೆನೇ ಇಲ್ಲ. ನೋಡಿ ನಾನು ಅಲ್ಲಲ್ಲೇ ಕಾಯೆಲ್ಲ ರಾಶಿ ಮಾಡಿದ್ದೀನಿ, ಅದನ್ನೆಲ್ಲ ಎತ್ತಾಕಬೇಕು ಒಳಗಡೆ. ನೋಡಿ ಇವಾಗ ನೀರು ಇಷ್ಟು ತನಕ ಬಂದಿದೆ ನೋಡಿ. ಮತ್ತು ಇಲ್ಲಿ ಬಾವಿ ಕಟ್ಟೆ ನೀರು ನೋಡಿ ಈ ಥರ ಆಗಿದೆ ನೋಡಿ. ಹಾಗೆ ಬೆಳಿಗ್ಗೆ ಒಂದು ರೌಂಡ್ ಹಿತ್ಲ ಕಡೆ ಎಲ್ಲ ಅಂದರೆ ತೋಟದ ಕಡೆ ಎಲ್ಲ ಹೋಗಿ ಬಂದೆ. ಕಾಯೆಲ್ಲ ಬಿದ್ದಿರ್ತದೆ ಮತ್ತು ಅಡಿಕೆ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಎತ್ಕೊಂಡು ಬರುವಂತ ಹೊಯ್ದಾಯ್ತು. ಅಲ್ಲಿ ಅಡಿಕೆ ಬಿದ್ದಿತ್ತು, ಒಬ್ರಿಗೆ ಕೊಡ್ಲಿಕ್ಕೆ ಇತ್ತಂತ ಹೇಳಿದ್ನಲ್ಲ, ನೋಡುವಂತ ಹೋಗಿದ್ದೆ. ಒಂದು ಸುಮಾರು ಅಡಿಕೆ ಬಿದ್ದಿತ್ತು, ಹೋಗಿ ಬಂದೆ. ಮತ್ತು ನನ್ನ ಕಾಲ ಹತ್ರನೇ ಒಂದು 4 ಅಡಿಕೆ ಬಿದ್ದಿತ್ತು. ಹೆಕ್ಕುವ ಅಂತ ಕಾಲು ಇಡ್ತೀನಿ, ಒಂದೇ ಇಂಚು, ಒಂದು ಜಸ್ಟ್ ಒಂದೇ ಇಂಚಲ್ಲಿ ಹಾವು ಇದ್ದಿತ್ತು, ಅಲ್ಲಿ ಮಲ್ಕೊಂಡಿದ್ದಿತ್ತು. ನಾನು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ರು ಹಾವು ಮೈ ಮೇಲೆ ಕಾಲು ಇಡ್ತಿದ್ದೆ ನಾನು. ನಂಗೆ ಮತ್ತೆ ತುಂಬಾ ಭಯ ಆಗಿ ಓಡಿ ಬಂದೆ. ಮತ್ತೆ ಅಷ್ಟು ಹೆದರಿಕೆ ಬಿಡುತ್ತೆ. ಮತ್ತೆ ದೇವರ ಹಾವು ಅಲ್ಲ ಆಯಿತಾ, ಇದು ಮಾಮೂಲಿ ಬರ್ತದಲ್ಲ ಕೇರೆ ಹಾವು, ಕೇರೆ ಹಾವು ಐಸರ ಹಾವು ಅಂತಾರೆ ನೋಡಿ, ಆ ಥರ ಕೇರೆ ಹಾವು. ಜಸ್ಟ್ ಒಂದೇ ಇಂಚು, ಜಸ್ಟ್ ಒಂದು ಕಾಲು ಹೀಗಿಟ್ಟಿದ್ರೆ ಹಾವನ್ನ ಮೆಟ್ತಿದ್ದೆ ನಾನು. ಅದು ಇನ್ನೂ ಮೈ ಜುಮ್ ಅಂತ ಇದೆ. ಅಲ್ಲೇ ಒಂದು 4 ಅಡಿಕೆನ ಬಿಟ್ಟು ಬಂದಿದ್ದೆ, ಅದನ್ನು ಕೂಡ ತರುವ ಬನ್ನಿ. ಇಲ್ಲೂ ಕೂಡ ಒಂದು 3 ಕಾಯಿನ ರಾಶಿ ಮಾಡಿ ಇಟ್ಟಿದ್ದೆ ನೋಡಿ.
ಈ ಅಡಿಕೆ ಮರದಲ್ಲಿ ಮಾತ್ರ ಅಡಿಕೆ ಆಗುವಂಥದ್ದು ದೊಡ್ಡ ದೊಡ್ಡದು. ಮತ್ತು ಇಲ್ಲಿ ಒಂದಿಷ್ಟು ಈಗ ಆಗಿದೆ, ನೀವು ನೋಡ್ಬೋದು. ಅಲ್ಲೊಂದು ಮೂರು ಅಡಿಕೆ ಬಿದ್ದಿತ್ತು ನೋಡಿ. ಇಲ್ಲೇ ನಾನು ಹೀಗೆ ಕಾಲಿಟ್ಟದ್ದಾಯ್ತು, ಇಲ್ಲೇ ಮಲ್ಕೊಂಡಿದ್ದಿತ್ತು ಹಾವು. ಗೊತ್ತೇ ಆಗೋದಿಲ್ಲ ನೋಡಿ, ಈ ರೀತಿ ಎಲ್ಲ ಇದ್ದಾಗ ಗೊತ್ತೇ ಆಗೋದಿಲ್ಲ ಹಾವು ಇದ್ದದ್ದು. ಇವಾಗ ಎಲ್ಲಿ ಹೋಯ್ತಂತಾನೆ ಗೊತ್ತಿಲ್ಲ. ಮೊನ್ನೆ ನೋಡಬೇಕಾದ್ರೆ ಪಪ್ಪಳಿ ಮರದಲ್ಲಿದ್ದೀತ ಹಾವು. ಅದು ಅವತ್ತು ಹಾಗೆ ಮೊನ್ನೆ ನೋಡಬೇಕಾದ್ರೆ ಆ ಕಡೆ ಪಪ್ಪಳೆ ಮರದಲ್ಲಿ ಇದ್ದಿತ್ತಾಯ್ತಾ. ನಾನು ಕೆಳಗಡೆ ಅಡಿಕೆ ಹೆಕ್ತಾ ಇದ್ದೆ, ಹೆಕ್ಕಿ ಎತ್ಕೊಂಡು ಹೀಗೆ ಅಂತೀನಿ, ಬಡಾರ ಹಾವು ಬಿತ್ತು. ನೋಡಿದ್ರೆ ಕೇರೆ ಹಾವು ಪಪ್ಪಳೆ ಹಣ್ಣು ತಿಂತಾ ಇದ್ದಿತ್ತು ನೋಡಿ. ಹೀಗೆಲ್ಲ ಇರ್ತದೆ ನೋಡಿ. ಹಾಗೆ ಈ ಅಡಿಕೆಯನ್ನು ತಗೊಂಡು ಹೋಗ್ಬೇಕು. ಸ್ವಲ್ಪ ಹಾವು ನೋಡಿದ್ಮೇಲೆ ಮತ್ತೆ ಸ್ವಲ್ಪ ಭಯನೇ ಆಗ್ತದೆ, ಎಲ್ಲಿ ಇರ್ತದೆ ಅಂತ ಗೊತ್ತಾಗೋದಿಲ್ಲ. ಇಲ್ಲೆಲ್ಲ ಹುಲ್ಲು ಅದು ಇದೆಲ್ಲ ಇರ್ತದಲ್ಲ, ಕಸ ಕಡ್ಡಿ ಎಲ್ಲ. ಹಾಗಾಗಿ ಈ ಅಡಿಕೆನ ಇಟ್ಕೊಂಡು ಮತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವ ಅಂತ. ಸ್ವಂತ ಬರೋದಾಗಿರ್ಬೋದು, ಇಲ್ಲ ಮಾಯಿ ಬರೋದು ವ್ಲಾಗ್ ಇರ್ಬೋದು, ಅದನ್ನು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ನಾಳೆ ಬರೋದಲ್ಲ ಅವರು, ಹಾಗಾಗಿ ನಾಳೆ ನಿಮಗೆ ಹಾಕ್ತೀನಿ ಆ ವಿಡಿಯೋನ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.